ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ನಾನು ಕನ್ನಡ ಬೋಧನಾಶಾಸ್ತ್ರ ಕುರಿತಾದಂತಹ ಪ್ರಶ್ನೋತ್ತರ ಭಾಗ 5 ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇನೆ. ತಮಗೆ ಇನ್ನೊಂದು ಮುಖ್ಯ ವಿಚಾರ ಏನು ಹೇಳಬೇಕಪ್ಪ ಅಂತಂದರೆ, ನಾನು ಸೋಷಲ್ ಸೈನ್ಸನ್ನು ಕೂಡ, ಸೋಷಲ್ ಸೈನ್ಸ್ ಬೋಧನಾ ವಿಧಾನವನ್ನು ಕೂಡ ನಮ್ಮ ಸ್ಟಡಿ ಪ್ಲಾನರ್ ಚಾನಲ್ನಲ್ಲಿ ಪ್ರಸ್ತುತಪಡಿಸಿದ್ದೇನೆ. ನಿನ್ನೆ ತಂಡ ಬೋಧನೆಯ ಬಗ್ಗೆ ಹೇಳಿದ್ದೇನೆ, ಹಾಗಾಗಿ ಅದನ್ನು ಕೂಡ ತುಂಬ ಇಂಪಾರ್ಟೆಂಟ್, ಅಲ್ಲಿ ಕೂಡ ನೀವು ಹೋಗಿ ವೀಕ್ಷಣೆ ಮಾಡ್ಬೋದು. ನಂತರ ನನ್ನ ವಾಟ್ಸಪ್ ನಂಬರ್ ಇದಾಗಿದೆ, 8217670405. ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ದಲ್ಲಿ ನಿಮಗೆ ನಾನು ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡ್ತೀನಿ. ಹಾಗೆಯೇ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮುಂಬರ್ತಕ್ಕಂಥ ಎಲ್ಲ ನೋಟಿಫಿಕೇಷನ್ಗಳನ್ನು ಪಡ್ಕೊಳ್ಳಿ. ನೋಟಿಫಿಕೇಷನ್ ಬಂದ ತಕ್ಷಣ ವಿಡಿಯೋವನ್ನು ವೀಕ್ಷಿಸಿ ಫ್ರೆಂಡ್ಸ್. ಹಾಗೆಯೇ ಅದನ್ನು ತೆಗೆದು ಹಾಕಿಬಿಟ್ರೆ ನಿಮಗೆ ನಾನು ಲಾಸು. ನಿಮಗೊಂದು ಐಡಿಯಾ ಬರುತ್ತೆ ಯಾವ ರೀತಿ ಬೋಧನಾಶಾಸ್ತ್ರ ಇರುತ್ತೆ, ನಾವು ಯಾವ ರೀತಿ ಅಟೆಂಡ್ ಆಗಬೇಕು ಅಂತಕ್ಕಂಥ ಒಂದು ಐಡಿಯಾ ನಿಮಗೆ ಬರುತ್ತೆ. ಹಾಗೆಯೇ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ತುಂಬ ಉಪಯುಕ್ತವಾದಂಥ ವಿಡಿಯೋ ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಓಕೆ, ಹಾಗಾದ್ರೆ ನಮ್ಮ ತರಗತಿಯನ್ನು ಆರಂಭ ಮಾಡೋಣ. ಮೊದಲನೇದು ಇಲ್ಲಿ ನಾವು ನೋಡ್ಬೋದು, ನಾನು ಬರೀ ಬೋಧನಾಶಾಸ್ತ್ರಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. 16ನೇ ಪ್ರಶ್ನೆಯಿಂದ, ಓದುವ ಕ್ರಿಯೆಯಲ್ಲಿ ಈ ಕೆಳಗಿನ ಒಂದು ಅಂಶವು ವಾಕ್ಯದ ವಿವಿಧ ಭಾಗಗಳ ಜೊತೆಗಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕ್ರಿಯಾ ವಿಶೇಷಣಗಳು, ಸರ್ವನಾಮಗಳು, ಅಂಕಿತನಾಮಗಳು, ಕ್ರಿಯಾಪದ ಗುಚ್ಛ. ಓದ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ, ಓದ್ತಕ್ಕಂಥ ಒಂದು ಕೌಶಲ್ಯದಲ್ಲಿ ನಮಗೆ ತುಂಬ ಏನಪ್ಪ ಅಂದರೆ ಒಂದು ವಾಕ್ಯದ ವಿವಿಧ ಭಾಗಗಳ ಜೊತೆಗಿನ ಸಂಬಂಧವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡ್ತಕ್ಕಂಥ ಒಂದು ಅಂಶ ಅಂತಂದರೆ ಯಾವುದಿಲ್ಲಿ ಸರ್ವನಾಮಗಳು ಅಂತಲೇ ಹೇಳ್ಬೋದು. ಪ್ರನೌನ್ಸ್ ಅಂತ ಹೇಳ್ತೀವಲ್ಲ ಇಂಗ್ಲೀಷ್ನಲ್ಲಿ, ಆ ಪ್ರನೌನ್ಸ್ಗಳು ಹೆಲ್ಪ್ ಆಗುತ್ತೆ. ಹಾಗೆಯೇ 17ನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳಲ್ಲಿ ಯಾವುದು ಸರಿ? ಸುಳಿವು ನೋಡಿ, ಬಸ್ಸು ಹತ್ತಿರ ಯಾರು ಓಡುತ್ತಿದ್ದಾರೆ ಎಂಬುದನ್ನು ಗಮನಿಸಬೇಕು. ಇದು ಸುಳಿವನ್ನು ಕೊಟ್ಟಿದ್ದಾರೆ. ಹಾಗಾದರೆ ನೋಡೋಣ ಯಾವ ವಾಕ್ಯ ಸರಿ ಅಂತೇಳಿ ನೀವು ಕಂಡುಹಿಡಿಬೇಕು. ಬಸ್ ಹತ್ತಲು ಆತುರಪಟ್ಟು ವಯಸ್ಸಾದವನು ಜಾರಿ ಬಿದ್ದನು. ಬಸ್ ಹತ್ತಲು ಆತುರಪಟ್ಟು ವಯಸ್ಸಾದವನ ಪರ್ಸ್ ಜೇಬಿನಿಂದ ಕೆಳಗೆ ಬಿದ್ದಿತು. ಬಸ್ ಹತ್ತಲು ಆತುರಪಟ್ಟು ವಯಸ್ಸಾದವನ ಮುಖ ಬೆವರಿನಿಂದ ತುಂಬಿದೆ. ಬಸ್ ಹತ್ತಲು ಅವಸರಪಟ್ಟು ವಯಸ್ಸಾದವನು ಮುಂಬರುವ ದಿನಗಳನ್ನು ಶಪಿಸಿದನು. ಇಲ್ಲಿ ಸರಿಯಾದಂಥ ವಾಕ್ಯವನ್ನು ನಾವು ನೋಡೋದಾದರೆ ಆಪ್ಷನ್ ಎ, ಇದು ವಾಕ್ಯ ರಚನೆ ಸರಿಯಾಗಿದೆ. ಬಸ್ ಹತ್ತಲು ಆತುರಪಟ್ಟು ವಯಸ್ಸಾದವನು ಏನು ಮಾಡ್ತಾನೆ? ಜಾರಿ ಬೀಳ್ತಾನೆ. ಇದು ಸಹಜವಾದಂತಹ ಒಂದು ಪ್ರಕ್ರಿಯೆ, ಸಹಜವಾದಂಥ ಒಂದು ವಾಕ್ಯ ರಚನೆಯಾಗಿದೆ. ಹಾಗೆಯೇ ಫ್ರೆಂಡ್ಸ್, 18ನೇ ಪ್ರಶ್ನೆ ಕಡೆಗೆ ನಾವು ಮೂವ್ ಆಗೋಣ. ಕೆಳಗಿರುವ ಎಲ್ಲ ಹೇಳಿಕೆಗಳು ಶ್ರವಣ ಗೊತ್ತ, ಕೇಳುವಿಕೆಗೆ ಸಂಬಂಧಪಟ್ಟಂತಹ ಒಂದು ಕೌಶಲ್ಯ? ಶ್ರವಣ ನಡವಳಿಕೆಯ ವಿವರಣೆಗಳು, ಆದರೆ ಒಂದು ಮಾತ್ರ ಅಲ್ಲ. ಯಾವುದು ಆ ಒಂದು ಅಂತ ನೋಡೋಣ. ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳುವುದು ಮಾತನಾಡುವವನ ಉದ್ದೇಶವನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಜನರು ಕೇಳುವಿಕೆಯಲ್ಲಿ ಆಯ್ಕೆಯನ್ನು ತೋರಿಸುತ್ತಾರೆ ಮತ್ತು ಬೇಡವಾದುದನ್ನು ಕೇಳದೆ ಕೈಬಿಡುತ್ತಾರೆ. ಉತ್ತಮ ಶ್ರವಣ ಸಾಮರ್ಥ್ಯ ಯಾವುದೇ ತರಬೇತಿ ಇಲ್ಲದೆ ಹುಟ್ಟಿನಿಂದಲೇ ಬರುತ್ತದೆ. ಶ್ರವಣ ಕ್ರಿಯೆಯು ಸಂವಹನ ಕ್ರಿಯೆಯ ಅರ್ಧ ಭಾಗವನ್ನು ಪೂರೈಸುತ್ತದೆ. ಇಲ್ಲಿ ನಾವು ಆಪ್ಷನ್ ಸಿ ಏನಿದೆ ಅಲ್ಲ, ಉತ್ತಮ ಶ್ರವಣ ಸಾಮರ್ಥ್ಯ ಯಾವುದೇ ತರಬೇತಿ ಇಲ್ಲದೆ ಹುಟ್ಟಿನಿಂದಲೇ ಬರುತ್ತದೆ. ಈ ಆಪ್ಷನ್ ಏನಾಗುತ್ತಪ್ಪ ಅಂತಂದರೆ ಇಲ್ಲಿ ನಾವು ತೆಗೆದು ಹಾಕಬೇಕು. ಇದು ಒಂದು ಶ್ರವಣ ಇದಕ್ಕೆ ಸಂಬಂಧಪಟ್ಟಂತಹ ನಡವಳಿಕೆಗೆ ಸಂಬಂಧಪಟ್ಟಂಥ ಸರಿಯಾದ ವಿವರಣೆ ಅಲ್ಲ. ಅದಕ್ಕೆ ಅನುಕರಣೆ ಮುಖಾಂತರ, ತರಬೇತಿ ಮುಖಾಂತರ ಬೇಕಾಗುತ್ತೆ. ಹುಟ್ಟಿನಿಂದ ಅದು ಬರ್ತಕ್ಕಂಥದ್ದಲ್ಲ ಅಲ್ವಾ. ಕೇಳೋದ್ರ ಮುಖಾಂತರ, ಆಮೇಲೆ ಮಾತಾಡೋದ್ರ ಮುಖಾಂತರ, ಅವುಗಳನ್ನು ಅರ್ಥ ಮಾಡ್ಕೊಳ್ಳೋದ್ರ ಮುಖಾಂತರ ಶ್ರವಣ ನಮಗೆ ಕೇಳಿಬರುತ್ತೆ ಸರಿಯಾಗಿ. ಹಾಗಾಗಿ 19ನೇ ಪ್ರಶ್ನೆ ನೋಡ್ತಕ್ಕಂಥ ಸಮಯ, ಭಾಷಾ ತರಗತಿಯಲ್ಲಿ ಉಚ್ಚಾರಣೆಯನ್ನು ಬೋಧಿಸುವಾಗ ನೀವು ಹೀಗೆ ಮಾಡಬಹುದು. ಏನು ಮಾಡ್ತೀರಾ? ವಿದ್ಯಾರ್ಥಿಗಳಿಗೆ ಅದೇ ಬಗೆಯ ಪದಗಳನ್ನು ಹುಡುಕಲು ಹೇಳುವುದು, ಅದರ ಅರ್ಥವನ್ನು ವಿವರಿಸುವುದು, ಸರಿಯಾದ ಉಚ್ಚಾರಣೆಯನ್ನು ನುಡಿದು ಮತ್ತೆ ಮತ್ತೆ ಮನನವನ್ನು ಮಾಡಿಕೊಳ್ಳೋದು, ಇದು ವಿದೇಶಿ ಪದವೆಂದು ತಿಳಿಸುವುದು. ಪ್ರಪ್ರಥಮವಾಗಿ ಭಾಷಾ ಶಿಕ್ಷಕರಾದವರು ಏನು ಮಾಡಬೇಕು ಅಂದರೆ ತಮ್ಮ ಭಾಷೆಯಲ್ಲಿ, ತಮ್ಮ ತರಗತಿಯಲ್ಲಿ ಭಾಷಾ ಜ್ಞಾನವನ್ನು ಬೆಳೆಸ್ಬೇಕಂದ್ರೆ ಸರಿಯಾದ ಉಚ್ಚಾರಣೆಯನ್ನು ನುಡಿದ್ಬಿಟ್ಟು ಫಸ್ಟ್ ಶಿಕ್ಷಕರು ಅದಕ್ಕೆ ನಾವು ಮಾದರಿ ವಾಚನವನ್ನು ಕೊಡಬೇಕಾಗುತ್ತೆ. ಭಾಷಾ ಒಂದು ಪ್ರವೃತ್ತಿಯಲ್ಲಿ ಮಾದರಿ ವಾಚನ ಅಂದರೆ ಪ್ರೊನೌನ್ಸಿಯೇಷನನ್ನು ಸರಿಯಾಗಿ ನಾವು ಮಾಡಿ ನಂತರ ಅದನ್ನು ಮತ್ತೆ ಮತ್ತೆ ಮನನವನ್ನು ಮಾಡಿಕೊಡೋದು ಅಲ್ವಾ. ಮುಂದಿನ ಪ್ರಶ್ನೆ ನೋಡ್ತಕ್ಕಂಥ ಸಮಯ ಫ್ರೆಂಡ್ಸ್, ಕಥೆಯೊಂದರ ತಲೆಬರಹ ಕಥಾವಸ್ತು ಮತ್ತಿತರ ಚಿತ್ರರೂಪಗಳನ್ನು ಆಧರಿಸಿ ಕಥೆಯನ್ನು ಕುರಿತು ಯೋಚಿಸುವಂತಹ ಪ್ರಕ್ರಿಯೆ, ಈ ಬಗೆಯ ಓದಿನ ಚಟುವಟಿಕೆಯನ್ನು ಏನಂತ ನಾವು ಕರಿತೀವಿ? ದೃಶ್ಯೀಕರಣ, ಪದಾಕ್ರಮಣ, ಪೂರ್ವಜ್ಞಾನದ ಬಳಕೆ, ಭವಿಷ್ಯ ಕಥನ. ಹಾಗಾದರೆ ಯಾವುದಿಲ್ಲಿ ಅಂತಂದರೆ ಭವಿಷ್ಯ ಕಥನ ಇದು ಸರಿಯಾದಂತಹ ಉತ್ತರ. ಯಾಕೆಂದರೆ ಕಥೆಯೊಂದರ ತಲೆಬರಹ ಏನಾಗಿರುತ್ತೆ ಅಂದರೆ ಮುಖ್ಯ ಒಂದು ವಸ್ತು ಅಂದರೆ ಕಥಾವಸ್ತು. ಚಿತ್ರರೂಪಗಳನ್ನು ಆಧರಿಸ್ಬಿಟ್ಟು ಕಥೆಯನ್ನು ಕುರಿತು ಯೋಚಿಸ್ತಕ್ಕಂಥ ಪ್ರಕ್ರಿಯೆ ಇದು ಭವಿಷ್ಯ ಕಥನವನ್ನು ಹೇಳ್ತಕ್ಕಂಥದ್ದು. ಚಿತ್ರವನ್ನು ನೋಡಬೇಕು, ಇಮ್ಯಾಜಿನ್ ಮಾಡ್ಕೋಬೇಕು, ನಂತರ ಈ ಚಟುವಟಿಕೆಯನ್ನು ಬೆಳೆಸೋದು ಏನಂತ ಕರಿತೀವಿ ಅಂದರೆ ಭವಿಷ್ಯ ಕಥನವನ್ನು ಹೇಳೋದು ಅಂತ. ಹಾಗೆಯೇ 21ನೇ ಪ್ರಶ್ನೆ, ಹೋಟೆಲ್ ಒಂದರಲ್ಲಿನ ಈ ಪ್ರಕಟಣೆಯನ್ನು ಗಮನಿಸಿ. ಪ್ಲಾಕಾರ್ಡ್ಸ್ ಅಂತ ಹೇಳಿ ಹೇಳ್ತೀವಲ್ಲ ಹಾಗೆ, ಯಾವ ಸಾಲು ಅಥವಾ ಸಾಲುಗಳು ತಪ್ಪಿವೆ ಎಂಬುದನ್ನು ಗುರುತಿಸಿ ನೀವು ಹೇಳಬೇಕು. ಬಿಸಿ ಬಿಸಿ ಬೆಣ್ಣೆ ದೋಸೆಯ ರುಚಿ ನೋಡಿ, ಬಿಸಿಯಾಗಿರುವ ಮಿರ್ಚಿ ರುಚಿ ಸವಿಯಿರಿ, 3 ಸಾಲುಗಳಿದ್ದಾವೆ ಇಲ್ಲಿ. ಇವರೆಲ್ಲವೂ ಚೆನ್ನಾಗಿದೆ, ಹಾಗಾದರೆ ಆಪ್ಷನ್ಸ್ಗಳನ್ನು ನೋಡಿ. ಸಾಲು 1 ಮತ್ತು 2, ಸಾಲು 1 ಮಾತ್ರ, ಸಾಲು 1 ಮತ್ತು 3, ಸಾಲು 3 ಮಾತ್ರ. ಹಾಗಾದರೆ ಇಲ್ಲಿ ಸರಿಯಾದಂಥ ಉತ್ತರವನ್ನು ನಾನು ಗಮನಿಸಬೇಕು. ವಾಕ್ಯ ರಚನೆ ಯಾವುದ್ರಲ್ಲಿ ತಪ್ಪಾಗಿದೆ, ಯಾವ ಪ್ರಕಟಣೆ ತಪ್ಪಾಗಿದೆ ಅಂದರೆ ಇವರೆಲ್ಲವೂ ಬರೋದಲ್ಲ, ಇಲ್ಲಿ ಇವೆಲ್ಲವೂ ಅಂತ ಬರಬೇಕಾಗಿತ್ತು. ಇವೆಲ್ಲವೂ ಅಂತೇಳಿ ಬಂದಿದ್ರೆ ಸರಿ ಆಗ್ತಿತ್ತು. ಇಲ್ಲಿ ರ ಏನಿದೆಲ್ಲ ಇದನ್ನು ತೆಗೆದು ಹಾಕಬೇಕಾಗಿತ್ತು. ಹಾಗಾಗಿ ಇಲ್ಲಿ ಡಿ ಸಾಲು 3 ಮಾತ್ರ ಇಲ್ಲಿ ಏನಾಗಿದೆ, ತಪ್ಪಿದೆ ಅಂತೇಳಿ ಹೇಳ್ಬೋದು. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. 22ನೇ ಪ್ರಶ್ನೆ ಫ್ರೆಂಡ್ಸ್. ಪ್ರಿನ್ಸಿಪಲ್ ಆಫ್ ಡಿಸ್ಕವರಿಯ ಪ್ರಕಾರ ವಿದ್ಯಾರ್ಥಿಗಳು ತರಗತಿಯಲ್ಲಿ ಸೂಕ್ತ ತರಗತಿಯಲ್ಲಿ ಹೇಗಿರಬೇಕು ಅಂದರೆ, ಪ್ರಿನ್ಸಿಪಲ್ ಆಫ್ ಡಿಸ್ಕವರಿ ಅಂತಂದರೆ ಅನ್ವೇಷಣಾ ತತ್ವದ ಪ್ರಕಾರ. ಅನ್ವೇಷಣಾ ತತ್ವ ಗೊತ್ತಿರ್ಬೋದು ನೀವು, ಅನ್ವೇಷಣಾ ವಿಧಾನ ಅಂತೇಳಿ ಹೇಳ್ತೀವಲ್ಲ. ಸೊ ಇದೊಂದು ಬೋಧನಾ ವಿಧಾನಗಳಲ್ಲಿ ಒಂದು ವಿಧಾನನೇ. ಸೂಕ್ತ ಸಹಯೋಗ ಪೂರ್ಣ ವ್ಯಾಕರಣ ಆಧಾರಿತ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಬೇಕು. ಹಲವಾರು ಉದಾಹರಣೆಗಳ ಮೂಲಕ ಸೂತ್ರೀಕರಿಸಬೇಕು. ಯಾವುದೇ ಕೆಲಸ ಮುಗಿಸುವಾಗ ವ್ಯಾಕರಣಾತ್ಮಕವಾಗಿ ಯೋಚಿಸಬೇಕು. ವಿದ್ಯಾರ್ಥಿಗಳು ತಮ್ಮ ಗುರುಗಳ ಮೂಲಕ ತಪ್ಪುಗಳನ್ನು ತಿದ್ದಿಕೊಳ್ಬೇಕು. ಇಲ್ಲಿ ಅನ್ವೇಷಣಾ ಪದ್ಧತಿ ಪ್ರಕಾರ ಏನು ಮಾಡಬೇಕು ವಿದ್ಯಾರ್ಥಿಗಳು ತರಗತಿಯಲ್ಲಿ ಅಂದರೆ, ಸೂಕ್ತ ಸಹಯೋಗಪೂರ್ಣ ವ್ಯಾಕರಣಾಧಾರಿತ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ಬೇಕಾಗ್ತದೆ. ಆಗ ಮಾತ್ರ ಮಕ್ಕಳಿಗೆ ಪೂರ್ಣ ಪ್ರಮಾಣದಲ್ಲಿ ವ್ಯಾಕರಣಾಧಾರಿತವಾದಂಥ ಚಟುವಟಿಕೆಯನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ 23ನೇ ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಅಂತಕ್ಕಂಥದ್ದು ಒಂದು ಬಗೆಯ ಕಲಿಕಾ ಸಾಮರ್ಥ್ಯ. ಇದರಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ಬೋದು? ಚಿತ್ರಗಳ ಸಹಾಯವಿಲ್ಲದೆ ಶ್ರವಣ ಕಲೆಯನ್ನು ಸಿದ್ಧಿಸಿಕೊಳ್ತಾರೋ ಅಥವಾ ಕಣ್ಣು ಮತ್ತು ಕೈನ ಸಹಯೋಗದಿಂದ ಚಲನಾತ್ಮಕವಾಗಿ ತಮ್ಮನ್ನು ಅಭಿವ್ಯಕ್ತಿಗೊಳಿಸಿಕೊಳ್ಳುವುದನ್ನು ಕಲಿತುಕೊಳ್ಳುತ್ತಾರೆ. ಹಾಗೆಯೇ ಆಪ್ಷನ್ ಸಿ ಹೇಳೋಕ್ಕೂ ಮುಂಚೆ ನಿಮ್ಗೆ ಇನ್ನೊಂದು ಮಾಹಿತಿನ ಹೇಳ್ತಾ ಇದ್ದೇನೆ. ಹೀಗೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಸೀರಿಯಲ್ ವೀಡಿಯೋಸ್ಗಳು ನಮ್ಮ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ನಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿ ನೀವು ಚನ್ನಬಸಪ್ಪ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ ನೀವು ಅವರನ್ನು ಸರ್ಚ್ ಮಾಡಿದ್ರೆ ದಯವಿಟ್ಟು ಎಲ್ಲ ನಿಮಗೆ ಬೇಕಾದಂಥ ಅತ್ಯಮೂಲ್ಯವಾದಂಥ ವೀಡಿಯೋಗಳು ಸಿಗುತ್ತೆ. ನೈಸ್ ಎಕ್ಸ್ಪ್ಲನೇಷನ್ ಇದೆ. ಸೊ ಅನ್ಅಕಾಡೆಮಿ ಎಜುಕೇಟ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಜಿಮೇಲ್ ID create ಮಾಡಿಕೊಂಡು ಈ ಒಂದು ಆ್ಯಪ್ನ ಮುಖಾಂತರ ನಮ್ಮ ಎಲ್ಲ ವೀಡಿಯೋಗಳನ್ನು ನೋಡಿ. ಹಾಗೆಯೇ ನಮ್ಮ ಚನ್ನಬಸಪ್ಪ ಸರ್ ಅವ್ರನ್ನ ಫಾಲೋ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನೀವು ತಿಳಿಸ್ಬೋದು. ಇಷ್ಟು ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ಕೂಡ ನಮ್ಮ ವೀಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು. ಓಕೆ, ಹಾಗಾದರೆ ಆಪ್ಷನ್ ಸಿ ನೋಡೋಣ ಏನಾಗಿರುತ್ತೆ ಅಂತ. ಸಂಗೀತದಲ್ಲಿ ತೊಡಗಿಕೊಂಡಿದ್ದ ಶಬ್ದ, ತಾಳ ಮತ್ತು ವಿನ್ಯಾಸಗಳ ಮೂಲಕ ಯೋಚಿಸುತ್ತಾರೆ. ಪರಿಕಲ್ಪನಾತ್ಮಕವಾಗಿ ಗಣಿತಾತ್ಮಕ ವಿನ್ಯಾಸಗಳೊಂದಿಗೆ ಮಾಹಿತಿಯೊಂದರ ತುಣುಕುಗಳನ್ನು ಜೋಡಿಸುತ್ತಾರೆ. ಹಾಗಾದರೆ ಇಲ್ಲಿ ನಾವು ಸರಿಯಾದಂಥ ಉತ್ತರವನ್ನು ಹೇಳ್ಬೋದು. ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಅಂತಕ್ಕಂಥದ್ದು ಒಂದು ಬಗೆಯ ಕಲಿಕಾ ಸಾಮರ್ಥ್ಯ ಅಂತ ಹೇಳಿದೆ. ಇದರಲ್ಲಿ ವಿದ್ಯಾರ್ಥಿಗಳೇನು ಮಾಡ್ತಾರೆ ಅಂದರೆ ಕಣ್ಣು ಮತ್ತು ಕೈನ ಸಹಯೋಗದಿಂದ ಚಲನಾತ್ಮಕವಾಗಿ ತಮ್ಮನ್ನು ಅಭಿವ್ಯಕ್ತಿಗೊಳಿಸುವುದನ್ನು ಕಳೆದುಕೊಳ್ತಾರೆ. ಹಾಗಾದರೆ ಆಪ್ಷನ್ ಬಿ ಏನಿದೆಯಲ್ಲ, it is the right answer. Okay, ಹಾಗಾದರೆ 24ನೇ ಪ್ರಶ್ನೆ ನೋಡ್ತಕ್ಕಂಥ ಸಮಯ ಫ್ರೆಂಡ್ಸ್. 24ನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬನ ವಿಶೇಷ ಶೈಕ್ಷಣಿಕ ಕೌಶಲ್ಯವು ಈ ಅಂಶವನ್ನು ಒಳಗೊಳ್ಳುತ್ತದೆ. ಯಾವ ಅಂಶಗಳನ್ನು ಇಲ್ಲಿ ಒಳಗೊಳ್ಳುತ್ತಂದರೆ, ಅನಿರೀಕ್ಷಿತ ಮತ್ತು ಕೆಲವು ಬಾರಿ ತುಚ್ಛ ಎನಿಸುವ ಪ್ರತಿಕ್ರಿಯೆಗಳು, ಇತರರ ಸಾಮರ್ಥ್ಯ ಮತ್ತು ಕೌಶಲ್ಯಗಳನ್ನು ಗುರುತಿಸುವ ಬಗೆ, ಅತ್ಯುತ್ತಮ ದೈಹಿಕ ಲಕ್ಷಣಗಳು, ತನ್ನ ಆಸಕ್ತಿಯ ಕ್ಷೇತ್ರದಲ್ಲಿ ದೀರ್ಘಕಾಲದ ಪರಿಶ್ರಮ. ಹಾಗಾದರೆ ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ, ತನ್ನ ಆಸಕ್ತಿಯ ಕ್ಷೇತ್ರದಲ್ಲಿ ದೀರ್ಘಕಾಲದ ಒಂದು ಪರಿಶ್ರಮವನ್ನು ಇಲ್ಲಿ ವಿದ್ಯಾರ್ಥಿಯೊಬ್ಬನ ವಿಶೇಷ ಶೈಕ್ಷಣಿಕ ಕೌಶಲ್ಯ ಈ ಅಂಶವನ್ನು ಒಳಗೊಂಡಿದೆ ಅಂತೇಳಿ ಹೇಳಬಹುದು. ಹಾಗೆಯೇ ಫ್ರೆಂಡ್ಸ್, ನಿನ್ನೆ ನಾನು ನಿಮಗೊಂದು ಟ್ವಿಸ್ಟ್ ಒಂದು ಕ್ವಶನನ್ನು ಕೊಟ್ಟಿದ್ದೆ. ಮಕ್ಕಳು ಟೀಚರ್ ಒಂದು ಕ್ಲಾಸ್ನಲ್ಲಿ ಹೇಳ್ತಾರೆ, ಮೊಲ ಮತ್ತು ಆಮೆಯ ಕಥೆಯನ್ನು ಹೇಳಾದ ನಂತರ ಅದ್ರ ಬಗ್ಗೆ ನೀವು ಏನು ಕೊನೆಯಲ್ಲಿ ಏನು ಹೇಳ್ತೀರಾ ಅಥವಾ ಏನು ಕೇಳ್ತೀರಾ ಅಂತ ಹೇಳಿ ಕೇಳಿದ್ದೆ. ತುಂಬ ಜನ ಆನ್ಸರ್ ಮಾಡಿದ್ದೀರಾ. ರೈಟ್ ಆನ್ಸರ್ ಏನಪ್ಪ ಅಂತಂದರೆ, ನಾನು ಇವತ್ತು ಹೇಳ್ತಾ ಇದ್ದೀನಿ, ಅದರ ಒಂದು ನೈತಿಕತೆ ಏನು ತಿಳ್ಕೊಂಡ್ರಿ ಮಕ್ಕಳ ನೀವು ಅಂತೇಳಿ ನೀವು ಮಕ್ಕಳಿಗೆ ಕೇಳೋದು, ಹೇಳೋದಲ್ಲ. ಮಕ್ಕಳನ್ನು ನೀವು ಪ್ರಚೋದನೆ ಮಾಡಬೇಕಾಗುತ್ತೆ, ಅದನ್ನು ಕೇಳೋದಾಗುತ್ತೆ, ಹೇಳೋದಲ್ಲ. ಮಕ್ಕಳಿಂದ ನೀವು ಪಡ್ಕೋಬೇಕು ನೈತಿಕತೆಯನ್ನು, ಯಾವ ಒಂದು ನೀತಿಯನ್ನು ತಿಳ್ಕೊಂಡ್ರಿ ಅಂತ ಕೇಳೋದು ರೈಟ್ ಆನ್ಸರ್. ಹಾಗೆಯೇ ಇವತ್ತು ಕೂಡ ನಾನು ಈ ಪ್ರಶ್ನೆಯನ್ನು ನಿಮಗೋಸ್ಕರ ಮೀಸಲಿಡ್ತಾ ಇದ್ದೇನೆ. 25ನೇ ಪ್ರಶ್ನೆ, ಗತ ಅನುಭವವನ್ನು ಆಧರಿಸಿದ ಒಳ್ಳೆಯ ಕನ್ನಡ ಸಂವಹನವನ್ನು ಈ ರೀತಿ ಕರೆಯಬಹುದು. ಪರಿಕಲ್ಪನೆಯನ್ನು ರೂಪಿಸುವುದು, ಕಲಿಕೆಯ ವರ್ಗಾವಣೆ, ಪ್ರಶ್ನಿಸುವ ವಿಧಾನ, ತಾತ್ಕಾಲ ಪ್ರದರ್ಶನ. ಇದಕ್ಕೆ ನೀವೇ ಆನ್ಸರ್ ಮಾಡಬೇಕು. ನನಗೆ ಕಮೆಂಟ್ ಮೂಲಕ ಆನ್ಸರ್ ಮಾಡ್ತೀರಾ ಅಂತೇಳಿ ನನ್ನ ಭರವಸೆ. ನೆನ್ನೆನೂ ಕೂಡ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ದೀರಾ, very good, keep it up. ಹಾಗೆಯೇ ಇದಕ್ಕೂ ಕೂಡ ನೀವು ಆನ್ಸರ್ ಮಾಡಿ ಇವತ್ತು. ಓಕೆ, 26ನೇ ಪ್ರಶ್ನೆ ನೋಡೋಣ. ಹಾಗಾದರೆ, ಪ್ರಚೋದನೆಯನ್ನು ಕೌಶಲ್ಯ ಅಭಿವೃದ್ಧಿಗೆಂದು ಬಳಸಿಕೊಳ್ಳುವ ಶಿಕ್ಷಕ ತರಬೇತಿ ವಿಧಾನ ಯಾವುದೆಂದರೆ, ಪಾಠಯೋಜನೆ, ದೃಶ್ಯ ಸುರಳಿ ಪ್ರದರ್ಶನ ನೋಡುವುದು, ಮೈಕ್ರೋ ಟೀಚಿಂಗ್ ಅಥವಾ ಅಣುಬೋಧನೆ ಅಂತ ಹೇಳ್ತೀವಲ್ಲ ಅದು, ಒಳ್ಳೆಯ ಬೋಧನಾ ಟಿಪ್ಪಣಿಗಳನ್ನು ಮಾಡಿಕೊಳ್ಳುವುದು. ಹಾಗಾದರೆ ಇಲ್ಲಿ ನೀವು ಬಯಸೋಂಥ ಉತ್ತರ ಏನಿಲ್ಲಿ ಅಂದರೆ, ಮೈಕ್ರೋ ಟೀಚಿಂಗ್ ಅಥವಾ ಅಣುಬೋಧನೆ ಅಂತೇಳಿ ಕರಿತೀವಲ್ಲ ಅದು. ಮುಂದಿನ ಪ್ರಶ್ನೆ ನೋಡ್ತಕ್ಕಂಥ ಸಮಯ 27ನೇ ಪ್ರಶ್ನೆ ಫ್ರೆಂಡ್ಸ್, ಬರವಣಿಗೆ ಚಟುವಟಿಕೆಯ ಯಾವ ಹಂತದಲ್ಲಿ pre writing, brain storming, clustering ಮತ್ತು ಐಡಿಯಾ ಮ್ಯಾಪಿಂಗ್ ಅತಿ ಮುಖ್ಯವಾದಂತಹ ಅಂಶಗಳು? ಪೂರ್ವ ಬರಹ, ಕರಡು ರಚನೆ, ಕರಡು ತಿದ್ದುವುದು, ಪರಿಷ್ಕರಣೆ. ಹಾಗಾದರೆ ಇಲ್ಲಿ ಯಾವ ಹಂತದಲ್ಲಿ ಈ ಅತಿ ಮುಖ್ಯವಾದ ಅಂಶಗಳು ಯಾವ ಹಂತದಲ್ಲಿ ಇರಬೇಕು, ಯಾವ ಹಂತದಲ್ಲಿ ನಾವು ಮಕ್ಕಳಲ್ಲಿ ಬೆಳೆಸ್ಬೇಕು ಅಂತಂದರೆ ಪೂರ್ವ ಬರಹ ಪ್ರೀ ರೈಟಿಂಗ್ನಲ್ಲೇ ನಾವು ಈ ಎಲ್ಲ ಒಂದು ಅಂಶಗಳನ್ನು, ಅತಿ ಮುಖ್ಯವಾದಂಥ ಅಂಶಗಳನ್ನು ಮಕ್ಕಳಲ್ಲಿ ನಾವು ಬೆಳೆಸಬೇಕಾಗುತ್ತೆ. 28ನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಪದಗಳ ವ್ಯಾಕರಣ ವರ್ಗ ಯಾವುದು? ನಾಮಪದಗಳು, ಕ್ರಿಯಾಪದಗಳು, ಕ್ರಿಯಾವಿಶೇಷಣ, ಸರ್ವನಾಮಗಳು. ಹಾಗಾದರೆ ಇಲ್ಲಿ ಏನು ಕೆಳಗೆ ಕೊಟ್ಟಿರುವ ಪದಗಳ ವ್ಯಾಕರಣ ವರ್ಗ ಯಾವುದು ಅಂತಂದರೆ ಕ್ರಿಯಾ ವಿಶೇಷಣ, ಸಿ ಅಬ್ಜೆಕ್ಟಿವ್ ಅಂತ ಹೇಳ್ತೀವಲ್ಲ ಅದು. ಬರವಣಿಗೆಯ ಚಟುವಟಿಕೆಯನ್ನು ಹೀಗೆ ಅನುಕ್ರಮಿಸಬಹುದು. ಹೇಗೆ ಅನುಕ್ರಮಿಸಬಹುದು ಅಂತಂದರೆ ಸಂಗ್ರಹಿಸುವುದು, ಅನುಕ್ರಮಿಸುವುದು, ಕರಡು ರಚನೆ, ಕರಡು ಪುನರ್ರಚನೆ. ಸಂಗ್ರಹಿಸುವುದು, ಅನುಕ್ರಮಿಸುವುದು, ಕರಡು ಪುನರ್ರಚನೆ, ಕರಡು ರಚನೆ. ಅನುಕ್ರಮಿಸುವುದು, ಸಂಗ್ರಹಿಸುವುದು, ಕರಡು ರಚನೆ, ಕರಡು ಪುನರ್ರಚನೆ. ಹಾಗೆಯೇ ಡಿ ಕರಡು ರಚನೆ, ಸಂಗ್ರಹಿಸುವುದು, ಅನುಕ್ರಮಿಸುವುದು ಮತ್ತು ಕರಡು ಪುನರ್ರಚನೆಯನ್ನು ಮಾಡೋದು. ಇಲ್ಲಿ ಮೊದಲು ಏನು ಮಾಡಬೇಕಾಗುತ್ತೆ, ನಾವು ಅದನ್ನು ಸಂಗ್ರಹಿಸಬೇಕಾಗುತ್ತೆ, ನಂತರ ಅನುಕ್ರಮಿಸಬೇಕಾಗುತ್ತೆ, ಕರಡು ರಚನೆಯನ್ನು ಹಾಕೋಬೇಕು ಮತ್ತು ಕರಡು ಪುನರ್ರಚನೆಯನ್ನು ಮಾಡ್ಕೋಬೇಕು. ಇದು ಸರಿಯಾದಂಥ ಉತ್ತರ. ಇದು ಇದಕ್ಕೆ ಸಂಬಂಧಪಟ್ಟಿದ್ದು ಬರವಣಿಗೆಯ ಚಟುವಟಿಕೆಯನ್ನು ನಾವು ಹೀಗೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಲಾಸ್ಟ್ನೇ ಪ್ರಶ್ನೆ ಫ್ರೆಂಡ್ಸ್, ಭಾಷಾ ತರಗತಿಯಲ್ಲಿ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಸಾಂಸ್ಕೃತಿಕ ತೆರೆದುಕೊಳ್ಳುವಿಕೆಗೆ ಅವಕಾಶವನ್ನು ಕೊಡಬೇಕು. ಭಾಷೆಯಲ್ಲಿನ ಅಧಿಕೃತ ವೈವಿಧ್ಯತೆಯನ್ನು ತೆರೆದಿಡುತ್ತದೆ. ಹಳೆಯ ಶೈಲಿಯ ಓದಿನ ಬಗೆಯನ್ನು ತಿಳಿಸುವುದಿಲ್ಲ. ಕಠಿಣ ಇರ್ತಕ್ಕಂಥ ಪದಗಳನ್ನು ತೆರೆದಿಡುತ್ತದೆ. ಹಾಗಾದರೆ ಇಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಭಾಷೆಯಲ್ಲಿನ ಅಧಿಕೃತ ವೈವಿಧ್ಯತೆಯನ್ನು ತೆರೆದಿಡುತ್ತದೆ. ಯಾವುದು ಅಂದರೆ ಭಾಷಾ ತರಗತಿಯಲ್ಲಿ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಭಾಷೆಯಲ್ಲಿ ಬರ್ತಕ್ಕಂಥ ಅಧಿಕೃತ ವೈವಿಧ್ಯತೆಯನ್ನು ತೆರೆದಿಡಬಹುದಾಗಿದೆ. ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾನು ಸುಮಾರು ಒಂದು ಏನಪ್ಪ ಅಂದರೆ ಒಂದು 15 ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ನಿಮಗೆ ಕೊಟ್ಟಿದ್ದೇನೆ. ಹಾಗೆ ನಿಮಗೊಂದು 25ನೇ ಪ್ರಶ್ನೆ ನಿಮಗೆ ಟಾಸ್ಕ್ ಆಗಿ ನೀಡಿದ್ದೇನೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿ ನೋಡಿದವರಿಗೆ ಅದರ ಒಂದು ಉತ್ತರ ಗೊತ್ತಾಗುತ್ತೆ. ಉತ್ತರವನ್ನು ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸ್ಬೋದು. ವಿಡಿಯೋ ಲೈಕ್ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ ಬಗ್ಗೆ ತಿಳಿಸಿ. ಮುಂದೆ ಹೀಗೆ ಉತ್ತಮವಾದಂಥ ವಿಡಿಯೋಗಳನ್ನು ನಿಮಗೋಸ್ಕರ ನಾನು ಪ್ರಸಾರ ಮಾಡ್ತೇನೆ. Thanks for watching.